Hi hello ಎಲ್ರಿಗೂ welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಶಾಂತಿಯವರು ಹುಡ್ಕೊತ ದೇವಸ್ಥಾನದ ಹತ್ರ ಬರ್ ಬರ್ತಾ ಇರಬೇಕಾದ್ರೇ ಅಲ್ಲಿ ಮೀನಾ ಕೂಡ ಸಿಕ್ಬಿಡುತ್ತೆ. ಯಾಕೆ ಹೊಡಿತಾ ಇದ್ದೀರ ನೀವು, ಹೇಳಿ ನಮ್ಮ ತಮ್ಮನ್ನ ಅಂತ ಕೇಳ್ತಾ ಇರ್ತಾಳೆ ಮೀನಾ. ಅಷ್ಟರಲ್ಲಿ ಶಾಂತಿಯವರು, ನಾನು ರೋಡಲ್ಲಿ ಹೋಗ್ತಾ ಇದ್ದೆ ಬ್ಯಾಗ್ ಹಿಡ್ಕೊಂಡು, ಅದನ್ನ ಬ್ಯಾಗನ್ನು ಕಳ್ತನ ಮಾಡಿದ್ದು ಸಿ ಸಿ ಟಿ ವಿಲಿ ನಾನು ನೋಡಿದ್ದೀನಿ, ನಾನು ಬೇಕಾ ಬ್ಯಾಗೇ ಬೇಕಾಗಿತ್ತಾ ನಿನಗೆ ಕಳ್ತನ ಮಾಡೋಕ್ಕೆ ಅಂತೇಳ್ಬಿಟ್ಟು ಸಖತ್ತಾಗಿ ಹೊಡಿತಾ ಇರ್ತಾರೆ. ಆವಾಗ ಮೀನಾ, ನೀವು ಕಾರಣ ಇವನೇ ಮಾಡಿದಾನಂತೆ, ಏನು ನಿಮಗೆ ಪ್ರೂಫ್ ಇದೆ ಅಂತ ಕೇಳ್ತಾಳೆ. ಅದಾಗಿ ಪ್ರೂಫ್ ಏನಂತ ತೋರಿಸ್ತಾಳೆ ಏನು ಅಂತ ನೋಡೋಣ. ಅಲ್ಲಿರುವಂಥ ಅವ್ರ ಅಮ್ಮ ಕೂಡ ತುಂಬ ಬೇಜಾರು ಮಾಡ್ಕೊಂಡ್ಬಿಟ್ಟಿರ್ತಾರೆ, ಏನಿದು ಕಳ್ತನ ಮಾಡೋಕ್ಕಂತ ಹೋಗಿದ್ದಾನ ನನ್ನ ಮಗ ಅಂತೇಳ್ಬಿಟ್ಟು, ಈ ಥರ ಎಲ್ಲ ಯಾಕೆ ಮಾಡೋಕ್ಕೆ ಹೋದೆ ಕಣೋ ನೀನು ಅಂತೇಳ್ಬಿಟ್ಟು ಅವ್ರ ಅಮ್ಮ ಕೂಡ ಬೈತಾ ಇರ್ತಾರೆ. ಮೀನನಿಗೆ ಬೇಕಂತೆ ಅವಮಾನ ಆಗಲಿ ಅಂತ ರೋಹಿಣಿ ಮಾಡಿರೋ ಪ್ಲ್ಯಾನಿಂಗ್ ಆಗಿರುತ್ತೆ ಇದು ಮೋಸ್ಟ್ಲಿ. ನೋಡೋಣ, ನಿಮಗೆ ಈ ಥರ ಫುಲ್ ವಿಡಿಯೋಸ್ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support, thank you, bye.